ಹಾಂ ಸರ್, ನಾವು ಸುಯೋಗ ಆಸ್ಪತ್ರೆ ಮತ್ತು ರಾಜೀವ್ ಸ್ನೇಹ ಬಳಗದ ವತಿಯಿಂದ ಇವತ್ತು ಬೆಳಗ್ಗೆ 7 ಗಂಟೆಯಿಂದ ಹಿರಿಯ ನಾಗರಿಕ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ನಾವು ಕೈಗೊಂಡಿದ್ದೇವೆ. ಇದುವರೆಗೂ 100ಕ್ಕೂ ಹೆಚ್ಚು ಹಿರಿಯ ನಾಗರಿಕರು ಈ ತಪಾಸಣೆ ಶಿಬಿರದಲ್ಲಿ ಬಂದು ಉಪಯೋಗವನ್ನು ಪಡೆದಿದ್ದಾರೆ. ಇಲ್ಲಿ ನಾವು ಬಹಳ ಮುಖ್ಯವಾಗಿ ಹಿರಿಯ ನಾಗರಿಕರಿಗೆ ಬರ್ತಕ್ಕಂಥ ಸಕ್ಕರೆ ಕಾಯಿಲೆ ಮತ್ತು ಹೃದಯಾಘಾತ, ಕ್ಯಾನ್ಸರ್, ಈ ಮೂರುಗಳ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ಕೊಟ್ಟು ನಾವು ತಪಾಸಣೆಯನ್ನು ಮಾಡ್ತಾಯಿದ್ದೀವಿ. ಯಾರಿಗೆ ಅವಶ್ಯಕ ಇರೋರಿಗೆ ECG ಮಾಡ್ತಾಯಿದ್ದೀವಿ. ಆಮೇಲೆ ರಕ್ತ ಗ್ಲೂಕೋಸ್ ಪರೀಕ್ಷೆ ಮಾಡ್ತೇವೆ ಮತ್ತು ಒಟ್ಟಾರೆ ದೇಹದ ಪರೀಕ್ಷೆಯನ್ನು ಮಾಡಿ ಈ ಒಂದು ಪರೀಕ್ಷೆಯಲ್ಲಿ ಯಾರು ಸಕ್ಕರೆ ಕಾಯಿಲೆ ರೋಗಿಗಳಿಗೆ ನಮ್ಮ ಸುಯೋಗ ಆಸ್ಪತ್ರೆಯಲ್ಲಿ ಸಕ್ಕರೆ ಕಾಯಿಲೆ ರೋಗಿಗಳ ಸಂಘ ಇದೆ. ಆ ಸಂಘಕ್ಕೆ ಅವರು ಮೆಂಬರ್ ಆದರೆ 25,000 ರೂಪಾಯಿಗಳ ವರ್ಷದ ಪರೀಕ್ಷೆಯನ್ನು ಕೇವಲ 3,000 ರೂಪಾಯಿಗಳಿಗೆ ನಾವು ಮಾಡ್ತೀವಿ, ಸಕ್ಕರೆ ಕಾಯಿಲೆ ರೋಗಿಗಳ ಸಂಘಕ್ಕೆ ಮೆಂಬರ್ಶಿಪ್ ಫೀಸ್ ತಗೊಂಡ್ರೆ. ಮತ್ತು ಈ ಔಷಧಿಗಳು ಕೂಡ ತುಂಬ ದುಬಾರಿಯಾಗಿದ್ದಾವೆ. ಸೊ ಸಕ್ಕರೆ ಕಾಯಿಲೆ ರೋಗಿಗಳಿಗೆ ನಾವು 25% ರಿಯಾಯಿತಿ ಬೆಲೆ ಮೇಲೆ ಔಷಧಿಗಳನ್ನು ಕೂಡ ನಾವು ಕೊಡ್ತೇವೆ. ಸೊ ಹೀಗಾಗಿ ಈ ಒಂದು ಅವೇರ್ನೆಸ್ಸನ್ನು ನಾವು ಇವಾಗ ಇನ್ನು ಮೈಸೂರಿನಾದ್ಯಂತ ಈ ಒಂದು ಹಿರಿಯ ನಾಗರಿಕರಿಗೆ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡೋ ಅಂಥ ಚಳುವಳಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಚಳುವಳಿಯ ಭಾಗವಾಗಿ ಬರೀ ಅವರನ್ನು ತಪಾಸಣೆ ಮಾಡೋದಲ್ಲ, ಅವರಿಗೆ ಆರೋಗ್ಯದ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಸೊ ಇನ್ನು ಮುಂದಿನ ದಿನದಲ್ಲಿ ಮೈಸೂರಾದ್ಯಂತ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೇವೆ.
ನಮಸ್ಕಾರಗಳನ್ನ ತಿಳಿಸ್ತಾ ನಮ್ಮ HV Rajiv ಸ್ನೇಹ ಬಳಗದ ಆರ್ ಕುಮಾರ್ ಆದ ನಾನು ಕುವೆಂಪು ನಗರ 47ನೇ ವಾರ್ಡ್ ಸುಮಸುಪಾನ ಉದ್ಯಾನವನದಲ್ಲಿ ಇವತ್ತು 21/8/2025 ಗುರುವಾರ ಇಂದು ಬೆಳಗ್ಗೆ 7 ಗಂಟೆಯಿಂದ ಆರೋಗ್ಯ ತಪಾಸಣಾ ಶಿಬಿರಗಳನ್ನ ಏರ್ಪಡಿಸಿದೆ. ಇದರಲ್ಲಿ BP, sugar, ತೂಕ ಹಾಗೂ ECG ಇವೆಲ್ಲವೂ ಸಾರ್ವಜನಿಕರಿಗೋಸ್ಕರ ಕಳೆದ ಒಂದು 3-4 ವರ್ಷದಿಂದ ಮಾಡ್ಕೊಂಬರ್ತಾ ಇದೆ. ಅದೇ ರೀತಿ ಈ ಬಾರಿನೂ ಸಾರ್ವಜನಿಕರ ಒತ್ತಾಯಕ್ಕೋಸ್ಕರ ಇದನ್ನು ಮಾಡಿದ್ರೆ ನಮಗೂ ಒಂಥರ ಅವ್ರು ಹೇಳೋದ್ರಿಂದ ಭಾರಿ ಖುಷಿ ಆಯಿತು. ಹಾಗಾಗಿ ಇದು ಅದೇ ರೀತಿ ಈ ವರ್ಷವೂ ಕೂಡ ಮಾಡ್ಕೊಂಬಂದಿದ್ದೀನಿ. ದಯವಿಟ್ಟು ಸಾರ್ವಜನಿಕರುಗಳಿಗೆ ತಿಳಿಸೋದು ಇಷ್ಟೇ, ಆರೋಗ್ಯ ದಯವಿಟ್ಟು ಈ ಥರ ಆರೋಗ್ಯ ಕ್ಯಾಂಪ್ಗಳು, ಹೆಲ್ತ್ ಕ್ಯಾಂಪ್ಗಳು ಇಟ್ಟಿದ್ದ ಕಡೆ ಇದನ್ನು ತಾವು ಉಪಯೋಗಿಸ್ಕೊಳ್ಳಿ, ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ಸಹ ನಮ್ಮ ಹಿರಿಯ ನಾಗರಿಕಗಳಿಗೆ ಸಹ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಇಲ್ಲಿ ಬಂದಿರತಕ್ಕಂಥ ಇವತ್ತು ನಮ್ಮ ಎಚ್.ವಿ. ರಾಜೀವಣ್ಣವರು, ನಾಯಕರಾದಂಥ ರಾಜೀವಣ್ಣವರು ಸಹ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅದೇ ರೀತಿ ನಮ್ಮ ಡಿ.ಟಿ. ಪ್ರಕಾಶ್ ಅಣ್ಣನವರು ಸಹ ಬಂದಿದ್ದಾರೆ. ಅದೇ ರೀತಿ ನಮ್ಮ ಚಂದ್ರಣ್ಣನವರು ಸಹ ಬಂದಿದ್ದಾರೆ. ಹಾಗೂ ನಮ್ಮ ಯೋಗಣ್ಣನವರು, ಡಾಕ್ಟ್ರು ಯೋಗಣ್ಣವರು ಸಹ ಇಲ್ಲಿಗೆ ಕಾರ್ಯಕ್ರಮಕ್ಕೆ ಬಂದು ಕೈ ಜೋಡಿಸಿದ್ದಾರೆ. ಅವರಿಗೂ ಸಹ ಧನ್ಯವಾದಗಳನ್ನ ಸಹ ತಿಳಿಸ್ತಾ ಇದ್ದೀನಿ.